ಒತ್ತಾಯವನ್ನು ಮಾಡ್ತಾರೆ. ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಯನ್ನು ಚುರುಕುಗೊಳಿಸ್ತಕ್ಕಂಥ ದೃಷ್ಟಿಯಿಂದ ಈ ತಿಂಗಳು ಸಂಪೂರ್ಣವಾಗಿ ಜಿಲ್ಲೆಯಾದ್ಯಂತ ಪ್ರವಾಸವನ್ನು ಕೈಗೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಪ್ರತಿ ಬ್ಲಾಕಿಗೆ ಭೇಟಿ ನೀಡಿ ಅಲ್ಲಿ ಹಿರಿಕಿರಿಯ ಕಾರ್ಯಕರ್ತರನ್ನು ಕಂಡು ಅವರೊಂದಿಗೆ ಮಾತಾಡಿ, ಸ್ವಾಭಾವಿಕವಾಗಿ ಕೆಲವೊಂದು ಮನಸ್ಸುಗಳು ಹೊಂದಿರುವುದಿಲ್ಲ, ಆ ಮನಸ್ಸನ್ನು ಹೊಂದಿರತಕ್ಕಂಥದ್ದು, ಹೊಂದಿಸ್ತಕ್ಕಂಥದ್ದು, ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡಿ ನಾನು ಇವತ್ತು ಸಾಯಂಕಾಲ ಬಾಗಲಕೋಟೆ ನಗರ ಕಾರ್ಯಕರ್ತರನ್ನು, ಹಿರಿಯರನ್ನು ಭೇಟಿಯಾಗುವಂಥ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇನೆ. ನಂತರ ಗುಳೇದಗುಡ್ಡಕ್ಕೂ, ಬದಾಮಿಗೂ, ಹುನಗುಂಡು ಇವೆಲ್ಲ. ಆಮೇಲೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಂದು ಮುಧೋಳ್, ತೇರದಾಳ್, ಜಮಖಂಡಿ ಕ್ಷೇತ್ರಗಳಿಗೆ ಭೇಟಿ ನೀಡ್ತೇನೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನು, ಇತ್ತೀಚೆಗೆ ನೇಮಕವಾಗಿರ್ತಕ್ಕಂಥ ಈ ಪುರಸಭೆ ಸದಸ್ಯರು, ಪಟ್ಟಣ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಇವರನ್ನೆಲ್ಲ ಭೇಟಿಯಾಗುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ನನ್ನ ಅಂದಾಜು ಬರಲಿರುವಂತಹ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯತ್ ಚುನಾವಣೆ ಶೀಘ್ರದಲ್ಲಿ ಬ ಆ ನಿಟ್ಟಿನಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಪಕ್ಷವನ್ನು ಬಲಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ನಾವು ಈಗಿನಿಂದಲೇ ನಮ್ಮ ಕಾರ್ಯಾರಂಭವನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮಾಡ್ತೇವೆ. ಆ ಕಾರ್ಯಕ್ರಮವನ್ನು ಈಗ ಹಮ್ಮಿಕೊಂಡಿದ್ದೇವೆ, ಇವತ್ತಿನಿಂದ ಪ್ರಾರಂಭ ಮಾಡ್ತೇವೆ ಅನ್ನುವಂಥದ್ದನ್ನು ಜನತೆಗೆ ನಿಮ್ಮ ಮುಖಾಂತರ ತರುವಂಥ ಪ್ರಯತ್ನ ಮಾಡ್ತೇವೆ. ಜಿಲ್ಲೆಯ ಕೆಲವು ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ, ನಿವಾರಣೆಗೆ ನಮ್ಮ ಸರ್ಕಾರ ಮುಂದಾಗಬೇಕು ಅನ್ನುವಂಥ ಒಂದು ತಮ್ಮ ಮುಖಾಂತರ ಹಾಗೂ ಖುದ್ದಾಗಿ ಮುಖ್ಯಮಂತ್ರಿಗಳನ್ನು, ನೀರಾವರಿ ಸಚಿವರನ್ನು ಹದಿನೇಳನೇ ತಾರೀಕಿನಂದು ಕಾಣುವಂತಹ ಒಂದು ಕಾರ್ಯಕ್ರಮ ಇಟ್ಟುಕೊಳ್ಳಲಾಗಿದೆ. ಪ್ರಮುಖವಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸುಮಾರು ಮೂರು ತಿಂಗಳ ಹಿಂದೆ ನಡೆದಿರತಕ್ಕಂಥ ಸತ್ಯಾಗ್ರಹದಲ್ಲಿ ಬೆಳಗಾವಿ ಅಧಿವೇಶನ ನಡೆದಿತ್ತು. ಆ ಸಂದರ್ಭದಲ್ಲಿ ಸಂಬಂಧಪಟ್ಟವರೆಲ್ಲ ಕರೆಸಿ ಸರಿ ಮಾಡುವುದಾಗಿ ಹೇಳಿ ಅಗತ್ಯ ಹಣಕಾಸನ್ನು ಒದಗಿಸಲಾಗ್ತದೆ ಅಂತಕ್ಕಂಥ ಭರವಸೆಯನ್ನು ನೀಡಿರ್ತಕ್ಕಂಥ ಕಾರಣದಿಂದ ಸತ್ಯಾಗ್ರಹವನ್ನು ನಿಲ್ಲಿಸಲಾಯಿತು. ಈಗ ಆ ಸಂದರ್ಭ ಬಂದಿದ್ದರಿಂದ ನಾನು ನಮ್ಮದೇ ಸರ್ಕಾರ ಇದ್ದರೂ ಕೂಡ ಜಿಲ್ಲೆಯ ಈ ಶಾಶ್ವತವಾಗಿರ್ತಕ್ಕಂಥ ಸಮಸ್ಯೆ ಆಗಿದೆ. ಶಾಶ್ವತ ಪರಿಹಾರಕ್ಕಿಂತ ಶಾಶ್ವತ ಸಮಸ್ಯೆ ಆಗಿರ್ತಕ್ಕಂಥ ಕಾರಣದಿಂದ ಕನಿಷ್ಠ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ಈ ಬಾರಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೊಡಬೇಕು ಅನ್ನುವಂಥ ಒತ್ತಾಯ. ಇದರಲ್ಲಿ ರೈತರ ಡಿಮಾಂಡ್, ಸಮಿತಿಯವರ ಡಿಮಾಂಡ್ ಐವತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ ನೀರಾವರಿಗೆ, ನಲವತ್ತು ಲಕ್ಷ ರೂಪಾಯಿ ಒಂದು ಎಕರೆ ಒಣ ಬೇಸಾಯಕ್ಕೆ ಕೊಡಬೇಕಂತಕ್ಕಂಥ ಒಂದು ಒತ್ತಾಯ ಇದೆ. ನಾಲ್ಕಾರು ಲಕ್ಷ ಹೆಚ್ಚು ಕಡಿಮೆ ಆದರೂ ಕೂಡ ಸರ್ಕಾರವು ಹೊಂದಿಕೊಳ್ಬೇಕು, ನಾವು ರೈತರು ಕೂಡ ಹೊಂದಿಕೊಳ್ಬೇಕು. ಒಟ್ಟಿನ ಮೇಲೆ ಕೆಲವು ತೀರ್ಮಾನಗಳು ಈಗಾಗಲೇ ಆಗಿದ್ದಾವೆ ಅಂತಕ್ಕಂಥ ಒಂದು ಸಮಾಚಾರ ಇದೆ. ಈ ವಿಚಾರದಲ್ಲಿ ಸರ್ಕಾರ ಕೂಡಲೇ ಈ ಬಜೆಟ್ನಲ್ಲಿ ಮೊನ್ನೆ ಕೊಟ್ಟಂಥ ಭರವಸೆಯನ್ನು ಈಡೇರಿಸಿ ಜ್ವಲಂತ ಸಮಸ್ಯೆ ಆಗಿರ್ತಕ್ಕಂಥ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಒಂದು ತೀರ್ಮಾನ ಆಗಬೇಕು. ಎರಡು ಸಾರಿ ಇದು ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದ್ರು ಕೂಡ ಅಂಕಿ ಸಂಖ್ಯೆಗಳಿನ್ನೂ ತೀರ್ಮಾನ ಆಗಿಲ್ಲ. ಕನಿಷ್ಠ ನಲವತ್ತೈದರಿಂದ ಐವತ್ತು ಲಕ್ಷ ನೀರಾವರಿಗೆ, ಮೂವತ್ತರಿಂದ ಮೂವತ್ತೈದು ಲಕ್ಷ ಒಣ ಬೇಸಾಯಿಗೆ ಒಂದು ಎಕರೆಗೆ ಮುಂಬರುವ ಈ ಒಂದು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನು ಕೊಟ್ಟರೆ ಶೇಕಡ ತೊಂಬತ್ತರಷ್ಟು ಸಮಸ್ಯೆ ಬಗೆಹರಿತದೆ. ಸಣ್ಣ ಪುಟ್ಟ ಎರಡು ಕೋಟಿ, ನಾಲ್ಕು ಕೋಟಿ, ಐದು ಕೋಟಿ ಅವು ಆಗಾಗ ಆಗಾಗ ಬರ್ತಿರ್ತವೆ. ಕೆ ಡಿ ಪಿ ಸಭೆಯಲ್ಲಿ ಅಥವಾ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂಥ ಸಭೆಯಲ್ಲಿ ಅವುಗಳನ್ನು ಪರಿಹಾರ ಮಾಡೋದಕ್ಕೆ ಸಾಧ್ಯವಿರ್ತದೆ. ಮೊದಲು ಬಜೆಟ್ನಲ್ಲಿ ಇಷ್ಟು ಪ್ರಮಾಣದ ಇಷ್ಟು ಮೊತ್ತದ ಹಣವನ್ನು ನಮ್ಮ ಮುಖ್ಯಮಂತ್ರಿಗಳು ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ನೋಂದಣಿ ಫೀ ವಿಷಯದಲ್ಲಿ ಕೂಡ ಈ ಮೇಲ್ದಂಡೆಯಲ್ಲಿ ಮುಳುಗಿರ್ತಕ್ಕಂಥವ್ರು ಬೇರೆ ಆಸ್ತಿ ಪಾಸ್ತಿ ತೆಗೆದುಕೊಳ್ಳುವಾಗ ಆ ಬಾಧಿತ ಜನತೆಗೆ ನೋಂದಣಿ ಫೀಯನ್ನು ರದ್ದು ಮಾಡಬೇಕು, ವಿನಾಯಿತಿ ನೀಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತೇನೆ. ಈ ಸಮಸ್ಯೆ ಸಮಸ್ಯೆಗಳನ್ನು ದೂರ ಮಾಡೋದರಲ್ಲಿ ಸಂಶಯ ಇಲ್ಲ.